ನಮಸ್ಕಾರ ಬ್ರದರ್, ನಮಸ್ಕಾರ ರೀ ಹಿರಿಯ ಹೋರಾಟಗಾರ್ರೆ.
ನಮಸ್ಕಾರ.
ತಮ್ಮ ಹೆಸರೇನ್ರಿ?
ಹಾ ನಮ್ ಹಾ ನಮ್ಮ ಹೆಸರು ಭೀಮರಾಯ್ ಭಂಡಾರಿ ದೇವರಗುಡ್ಡ.
ತಮ್ಮ ಹೆಸರು ಹಿರಿಯ ಹೋರಾಟಗಾರ್ರೆ?
ಆ ಕೋಟಿ ಅವರಿಗೆ ನಮಸ್ಕಾರಗಳು.
ನಮಸ್ಕಾರ. ಈಗ ನಾನು ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀನಿ, ನೀವು ದೇವದುರ್ಗ ತಾಲೂಕಿನಲ್ಲಿ ಒಳ್ಳೆ ಹಾಡುಗಳು ಆಡ್ತಿರ್ಲಿ, ತಾವು ಮುಂಚೂಣಿಯನ್ನು ಕಾಣ್ತಾ ಇರ್ತೀರಾ ಮತ್ತು ಅದರಲ್ಲಿ ಮನ್ನಾಪುರ ಅವ್ರ ಜೊತೆಗೇನು ಕಾಣ್ತಾ ಇರ್ತೀರಾ. ನೀವು ಸಂಘಟನೆ, ಈ ಸಂಘಟನಾ ಜೀವನದಲ್ಲಿ ಯಾವಾಗ ಬಂದಿದ್ದು, ಈ ಸಂಘಟನಾ ಜೀವನದಲ್ಲಿ ನಿಮ್ಮ ಒಂದು ಪಾತ್ರ ಏನು ಅಂತಕ್ಕಂಥದ್ದು ತಿಳ್ಕೊಳ್ಳೋಣ ಅನ್ನೋ ಒಂದು ಆಶಾಭಾವನೆಯಿಂದ ನಾನು ಕೇಳ್ತಾ ಇದ್ದೀನಿ ರೀ. ಆ ಭಂಡಾರಿ ಅವರೇ, ತಮ್ಮ ಪೂರ್ಣ ಹೆಸರು?
ಅಗತ್ಯವಾಗಿ ನಮ್ಮ ಹೆಸರು ಭೀಮರಾಯ್ ಭಂಡಾರಿ ದೇವರಗುಡ್ಡ ಅಂತ. ನಮ್ಮ ತಂದೆ ತಾಯಿ ಹೆಸರು ಬ- ಆ, ಮಲ್ಲ ಮಲ್ಲಪ್ಪ ಬಸಮ್ಮ ಅಂತ. ಅವ್ರ ಉದರದಲ್ಲಿ ಜನಿಸಿದವನು ನಾನು. ನಾವಿಲ್ಲಿ ಈ ನಮ್ಮ ದೇವದುರ್ಗ ತಾಲೂಕು ಯಾವಾಗ ಬಂದೀವಿ ಅಂದ್ರೆ ನಾವು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಬಂದ್ವಿ ನಾವು.
ಅಂದ್ರೆ ಇದಕ್ಕಿಂತ ಮುಂಚಿತವಾಗಿ ನಿಮ್ಮ ಊರು ಬೇರೆ ಇದೆನಾ?
ಅಲ್ಲಿ ನಮ್ಮೂರು ಬೇರೆ ಏನಿಲ್ಲ, ನಮ್ದು ಸ್ವಂತ ಊರು ಇದೇನೆ. ನಮ್ಮ ಅಪ್ಪನವರು ಹಟ್ಟಿ ಚಿನ್ನದ ಗಣಿಯಲ್ಲಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರು. ಅಲ್ಲಿ ಹುಟ್ಟಿ ಬೆಳೆದವ್ರು ನಾವು.
ಒಳ್ಳೇದು ಒಳ್ಳೇದು.
ಆಮೇಲೆ ಅಲ್ಲಿ ಹತ್ತೊಂಬತ್ತು ಎಂಬತ್ತೇಳರಿಂದ ಅಲ್ಲೇ ಇದ್ವಿ.
ಹ್ಮ್
ಆಮೇಲೆ ಇಲ್ಲಿ ಬಂದಿವಿ. ಇಲ್ಲಿ ಬಂದ ನಂತರ ನಾವು ಸಂಘಟನೆಯಲ್ಲಿ ನಾವು ತಿರುಗಾಡ್ತಾ ಟೈಮ್ದಾಗ ಆ ಸುಮಾರು ಹತ್ತೊಂಬತ್ತು ನೂರ ಎಂಬತ್ತು ಎಂಬತ್ತು ದಶಕದಲ್ಲಿ ನಾವು ಸಂಘಟನೆಯಲ್ಲಿ ಪರಿಚಯ ಆಯ್ತು ನಮ್ಗೆ.
ಹ್ಮ್ ಹ್ಮ್
ಇಲ್ಲಿ ಆನಂದ್ ಭಂಡಾರಿ ಅಂತ ಫಸ್ಟ್ ಇದ್ರು, ಆಮೇಲೆ ಮೇಲಪ್ಪ ನಿಂಗಪ್ಪ ಅಂತ ಇದ್ರು, ಆಮೇಲೆ ಆ ಮಲ್ಲೇಶ ಅಂತ ಇದ್ದ, ಆಮೇಲೆ ಮತ್ತೆ ಕಾಕ್ರಲ್ ಹನುಮಂತ ಅಂತ ಬಂದ, ಆಮೇಲೆ ನಮ್ಮ ಹನುಮಂತ ಮನ್ನಪುರಿ ಅಂತ ಅವರು ಬಂದ್ರು.
ಹ್ಮ್ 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 ಹ್ಮ್
ಹಿಂಗೆ ನಿರಂತರವಾಗಿ ನಮ್ಮ ಸಂಘಟನೆ ಜೀವನದ ಒಡನಾಡಿಗಳು ನಮ್ಮ ಹನುಮಂತ ಮನ್ನಪುರಿ ಅಂದ್ರೆ ನಮ್ಗೆ ಪ್ರಾಣ. <laughs> ಹಿಂಗಾಗಿ ನಾವು ಒಟ್ಟೊಟ್ಟಿಗೆ ಹೋರಾಟ ಮಾಡೋದು, ಒಟ್ಟಿಗೆ ಪದ ಆಡೋದು, ಇವೆಲ್ಲ ನಮ್ಮ ಕಲ್ಚರ್ ಬೆಳೆದು ಬಂದ ಪರಂಪರೆ.
ಇನ್ನೊಂದು ಕೇಳ್ಪಟ್ಟೆ ಭಂಡಾರಿ ಅವರೇ, ನೀವು ಮುಂಬೈಯಲ್ಲಿ ಹೋಗಿ ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ದೀರಿ ಅಂತ ಕೇಳ್ಪಟ್ಟೆ ನಾನು. ಮುಂಬೈಯಲ್ಲಿ ಸಹ ಈ ಒಂದು ಏನು ಆ ಅಸ್ಪೃಶ್ಯತೆ ಬಗ್ಗೆ, ದೇವದಾಸಿ ಪದ್ಧತಿ ಬಗ್ಗೆ, ಏನು ಜಾತಿ ನಿಂದನೆ ಮಾಡ್ತದ ಬಗ್ಗೆ, ಅವ್ರ ಬಗ್ಗೆನೂ ನೀವು ಹಾಡಾಡುವಂತ ಪ್ರಚಾರ ಮಾಡಿದ್ರಿ ಅಂತ ಕೇಳ್ಪಟ್ಟಿ, ಸತ್ಯನಾ?
ನಿಜ. ಇನ್ನೊಂದೇನಂದ್ರ ಅದು ಬೊ- ಮುಂಬೈ ಅಲ್ಲ, ಮಧ್ಯಪ್ರದೇಶ್.
ಹಾ
ಹಾ ನಾವು ಹಿಂಗೆ ನಾವು ಇಲ್ಲಿ ಬೆಳೆದು ಬಂದಾಗ ನಾವು ಸ್ವಲ್ಪ ಕೆಲಸ ಮಾಡಕ್ ಹೋಗಿದ್ವಿ ಬೇರೆ ಕಡೆ.
ಹಾ ಹ್ಮ್ ಸುಭಾಷ್.
ಬೆಂಗಳೂರಾಗ ಒಂದ್ ಏಳು ವರ್ಷ ಇದ್ದೆ, ಮಧ್ಯಪ್ರದೇಶದಾಗ ಒಂದ್ ವರ್ಷ ಇದ್ದೆ, ಆಮೇಲೆ ಮಂಗಳೂರಾಗ ಒಂದ್ ವರ್ಷ ಇದ್ದೆ. ಹೀಗೆ ಈ ರೀತಿಯಲ್ಲಿ ನಾವು ಬ- ಬ- ಬರ ಹಂಗೆ ಬೆಳ್ಕಂತ ಬಂದೆ ನಾನು. ಅಲ್ಲಿ ಕೂಡ ನಮ್ಮ ಒಂದು ಸಂಸ್ಥೆ ಮಾಡ್ಬೇಕು, ಒಂದು ಸಂಘಟನೆ ಜನಗಳಲ್ಲಿ ಬೆಳೆಸ್ಬೇಕು ಅನ್ನೋ ಮನೋಭಾವನೆ ಯಾಕೆ ಬಂತಂದ್ರ ಅಲ್ಲಿ ಜನಗಳ ವಾತಾವರಣ, ಅವರ ಜೀವನ ಪರಿಸ್ಥಿತಿ ನೋಡಿ ಅನುಗುಣವಾಗಿ ನನಗೆ ಎಫೆಕ್ಟ್ ಆಯ್ತು. ಯಾಕಂದ್ರೆ ಸಂಘದಲ್ಲಿ ಬೆಳೆದಿರೋದ್ರಿಂದ ಅದು ಬಂತು ನನಗೆ.
ಇನ್ನು ಇನ್ನೊಂದು ಭಂಡಾರಿ ಅವರೇ, ಆ ಭಾಗದಲ್ಲಿ ಹೋದಾಗ ಅಲ್ಲಿ ಇರ್ತಕ್ಕಂತ ಜನಗಳ ಜೊತೆ ಆ ಭಾಷಾ ಬದಲಾವಣೆ ಮಾತಾಡಿ ಆ ಬಾ ಜನರಿಗೆ ಹೆಂಗ ಮೋಟಿವೇಟ್ ಮಾಡಿದೀರಾ? ಒಂದು ಹಾಡನ್ನ ಆ ಭಾಗದಲ್ಲಿ ಆಡಿರ್ತಕ್ಕಂಥ ಹಾಡನ್ನ ತಾವೇನಾದ್ರೂ ಆಡ್ಬೋದಾ?
ಹಾ ಆಡ್ತೀನಿ ಸರ್, ಆಡ್ತೀನಿ ಸರ್. ಅದು ಮಧ್ಯಪ್ರದೇಶದಲ್ಲಿ ನಾವು ಹಿಂದೂ ಪ್ರಾಜೆಕ್ಟ್ ಅಂತ ಒಂದು ಸಂಸ್ಥೆ ಇತ್ತು, ಅಪಾರ್ಟ್ಮೆಂಟ್ ಸಂಸ್ಥೆ.
ಹ್ಮ್
ಅದ್ರಲ್ಲಿ ನಾನು ಸೇಫ್ಟಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಿದ್ದೆ.
ಒಳ್ಳೇದು,
ಅದರಲ್ಲಿ ಜನರಿಗೆ ಹಿಂದಿ ಜನ ಇದ್ರು, ತೆಲುಗು ಜನ ಇದ್ರು, ಕನ್ನಡ ಜನ ಇದ್ರು. ಅವ್ರಿಗೆ ಪರವಾಗಿ ಅವ್ರಿಗೆಲ್ಲರಿಗೆ ಗೊತ್ತಾಗಲಿ ಅಂತೇಳಿ ಮೂರು ಭಾಷೆಯಲ್ಲಿ ಮಾ- ನಾನು ಪದ ಮಾ- ಮಾಡಿ ಹೇಳಿದ್ದೇನೆ.
ಶಬಾಷ್.
ಅದು ಹೇಳ್ತೀನಿ, ಈಗ ಆಡ್ತಿದ್ದೀನಿ ಸರ್. ಕಾಮ್ ಕರ್ನಾ ಹೈ, ಕಾಮ್ ಕರ್ನಾ ಹೈ, जिंदगी में जीना तक काम करना है।
काम करना है, काम करना है, जिंदगी में जीने तक काम करना है।
माँ बाप को बात हम सुनना पड़ता है।
माँ बाप को बाप हम सुनना पड़ता है।
माँ बाप को बात हम करके दिखाना है।
माँ बाप को बाप हम सुनना पड़ता है।
इसी के लिए हमारा जीवन पावन होता है।
काम करता है, काम करता है, जिंदगी में जीवन तक काम करता है।
పని చెయ్యాలి, పని చెయ్యాలి, జీవితంలో బతికిన వరకు పని చెయ్యాలి.
పని చేయాలి, పని చేయాలి, జీవన పని చేయాలి.
పని చెయ్యాలి, పని చెయ్యాలి, జీవితంలో బతికిన వరకు పని చెయ్యాలి.
ఆ పని చేయాలి, పని చేయాలి, జీవనం ఎవరికి పని చేయాలి.
ತಾಯಿ ತಂದೆಯ మాటలు ನಾವು వేసుకొన్నాలా.
ತಾಯಿ ತಂದೆಯ ಮಾತು ನಾವು వేసుకొన్నాలా.
ತಾಯಿ ತಂದೆಯ మాటలు ನಾವು వేసుకొన్నాలా.
ತಾಯಿ ತಂದೆಯ ಮಾತು ನಾವು వేసుకొన్నాలా.
కోసము అందరి జీవన పావన ఆగుతుంది.
करता है, काम करता है, जिंदगी में जीवन तक
పని చెయ్యాలి, పని చెయ్యాలి, జీవితంలో బతికిన వరకు పని చెయ్యాలి.
పని చేయాలి, పని చేయాలి, జీవన పని చేయాలి.
ಕೆಲಸ ಮಾಡ್ಬೇಕು, ಕೆಲಸ ಮಾಡ್ಬೇಕು, ಜೀವನದಲ್ಲಿ ಬಹಳ ತನಕ ಕೆಲಸ ಮಾಡ್ಬೇಕು.
ಆ ಕೆಲಸ ಮಾಡ್ಬೇಕು, ಕೆಲಸ ಮಾಡ್ಬೇಕು, ಜೀವನದಲ್ಲಿ ಬಾಳೋ ತನಕ ಕೆಲಸ ಮಾಡ್ಬೇಕು.
ತಾಯಿ ತಂದೆಯ ಮಾತು ನಾವು ಕೇಳಿ ನಡಿಬೇಕು.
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 ತಂದೆ ತಾಯಿಗಳ ಮಾತು ನಾವು ಮಾಡಿ ತೋರಿಸ್ಬೇಕು.
ತಂದೆ ತಾಯಿಯ ಮಾತು ನಾವು ಮಾಡಿ ತೋರಿಸ್ಬೇಕು.
ಅದಕ್ಕಾಗಿಯೇ ನಮ್ಮ ಜೀವನ ಪಾವನ ಆಗುತ್ತದೋ.
ಅದಕ್ಕಾಗಿ ನಮ್ಮ ಜೀವನ ಪಾವನ ಆಗ್ತದು.
పని చెయ్యాలి, పని చెయ్యాలి, జీవితంలో బతికిన వరకు పని చెయ్యాలి.
పని చేయాలి, పని చేయాలి, ಜೀವನವನ್ನು ಇರುವ ತನಕ పని చేయాలి. ಹೌದು.
ಆ, ಈ ಮೂರು ಭಾಷೆದಲ್ಲಿ ಈಗ ಹಾಡೋವನ್ನ ಜನರಿಗೆ ಬಹಳ ಮನದಟ್ಟಾಗುವಂತ ರೀತಿಯಲ್ಲಿ ಆಡಿದ್ರಿ ಭಂಡಾರಿ ಸಾಹೇಬ್ರೆ.
ಓಕೆ ಸರ್.
ತಮಗೆ ಬಹಳ ಅಭಿನಂದನೆ ಸಲ್ಲಿಸ್ತೀನಿ ನಾನು. ಯಾಕಂತೇಳು ಈ ಕರ್ನಾಟಕ ವಾತಾವರಣದಲ್ಲಿ ಜನ್ಮಿಸಿರುವ ತಾವು ಆ ಭಾಗದಲ್ಲಿರ್ತಕ್ಕಂಥ ಜನಗಳ ಜೊತೆ, ಆ ಜನಗಳ ಜೊತೆ ಆ ಮಾಡ್ತಕ್ಕಂಥ ಏನು ಅವರು ಕಷ್ಟವನ್ನ, ಅವರು ಏನು ದುಡಿತಕ್ಕಂಥ ಕಷ್ಟವನ್ನ, ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಮೇಲೆ ನೀವು ಸವಿಸ್ತಾರವಾಗಿ ಹಾಡತಕ್ಕಂಥ ಹಾಡನ್ನ ನನಗೆ ಬಹಳ ಸಂತೋಷ ಆಯ್ತು. ಹಾಗೆ ನೀವು ಈ ಹನುಮಂತ ಮನ್ನಾಪುರ ಅವ್ರ ಜೊತೆ ಜೊತೆಗಟ್ಟಿ ಎಷ್ಟು ವರ್ಷಗಳಿಂದ ಈ ಸಂಘಟನಾ ಜೀವನದಲ್ಲಿ ತಾವು ತೊಡಗಿಸಿದ್ದೀರಾ ಅಂತ ತಮಗೆ ಕೇಳಕ್ ಇಷ್ಟಪಡ್ತೀನಿ ಭಂಡಾರಿ ಅವರು.
ಆಯ್ತು ಆಯ್ತು ಸರ್, ಓಕೆ. ಇವರು ನಾವು ಸಂಘ ಸಂಘ ದಲಿತ ಸಂಘ ಅಂತ ಇತ್ತು ಸರ್, ಅವಾಗ ದೊಡ್ಡದು.
ಹ್ಮ್
ಅದಾದ್ಮೇಲೆ ನಂತರ ಮತ್ತೆ ಅದರಲ್ಲಿ ಒಂದು ಭಾಗ ಆಗಿ ಬಂತು. ಅದರಲ್ಲಿ ಎಮರ್ಜೆನ್ಸಿ ಸಂಘ ಬಂತಲ್ಲ, ಅವಾಗ ನಮ್ ಗೆಳೆಯರು ಹೇಳಿದ್ರು, ನೀವು ಬರ್ರಿಪ್ಪ ನೀವು ಬರ್ರಿಪ್ಪ ಅಂತ ಹನುಮಂತ ಅಂತ. ನಾ ಹೇಳಿದೆ, ಇದು ಸತ್ಯ ಬಿಡು, ಇದು ಒಂದಲ್ಲ ಒಂದ್ ದಿವ್ಸ ನಾವು ಬೇರೆ ಒಂದ್ ಪರಿಸ್ಥಿತಿ ಬಂದ್ಬಿಡ್ತದ, ಅವತ್ತು ಬೇರೆ ಆಗ್ಲಿ ಅಂತ ಇವತ್ತೇ ನಾವು ಬಂದ್ಬಿಡೋಣ ಅಂತೇಳಿ ನಾವೆಲ್ಲರೂ ಸಂಘ ಸಂಸ್ಥೆಗೆ ಇದ್ದವ್ರಿಗೆಲ್ಲ ಗೆಳೆಯರಿಗೆ ಭೇಟಿಯಾಗಿ ಮಾತಾಡಿ ಎಲ್ಲ ಹೇಳಿ ಬಂದ್ಬಿಟ್ವಿ ನಾವು.
ಒಳ್ಳೇದು ಒಳ್ಳೇದು ಒಳ್ಳೇದು. ನಾನು ಬಹಳ ದಿನಗಳಿಂದ ನೋಡ್ತಾ ಇದ್ದೀನಿ. ಈಗಾಗ್ಲೇ ಏನು ನಮ್ಮ ದೇವದುರ್ಗ ತಾಲೂಕಿನಲ್ಲಿ ನಮ್ಮ ಮನ್ನಾಪುರ ಅವ್ರ ಜೊತೆಗೆ ಒಂದೆರಡು ಮಾತಾಡಕ್ ಇಷ್ಟಪಡ್ತೀನಿ ನಾನು.
ಓಕೆ.
ಮನ್ನಾಪುರ ಅವರೇ, ತಾವು ಈ ಕರ್ನಾಟಕದಲ್ಲಿ ಎಲ್ಲೇ ಯಾವುದೇ ಒಂದು ಅನೈತಿಕ ಘಟನೆ ನಡೆದಾಗ ತಾವು ಹೋರಾಟ ಮಾಡೋದಕ್ಕೆ ಮುಂದೆ ಬರ್ತಿರಲ್ಲ, ತಮಗೆ ಯಾಕೆ ಒಂದು ಈ ಒಂದು ದೃಷ್ಟಿ ನಿಮ್ಗೆ ಏನ್ ಹಿಡಿದಿದೆ?
ಹೇಳಿ ಸರ್.
ಸಂಘಟನೆ ಯಾಕೆ ಬೇಕು ನಿಮ್ಗೆ? ಎಲ್ಲೇ ಆಗಿರ್ತಕ್ಕಂಥ ಘಟನೆ ಬಗ್ಗೆ ನೀವ್ ಯಾಕೆ ದನಿ ಹತ್ತೀರಾ? ನಿಮ್ಗೆ ಯಾಕೆ ಆ ಒಂದು ಆಕ್ರೋಶ? ಯಾರಿಗೋ ಯಾವುದೋ ಒಂದ್ ಆಗಿದೆಪ್ಪ, ನಿನ್ಗೆ ಯಾಕೆ ಆ ಒಂದು ಚಿಂತೆ ಅಂತಕ್ಕಂಥದ್ದು ನಾ ಕೇಳ್ಬೇಕಂತ ಇಷ್ಟಪಡ್ತೀನಿ ರೀ ಮನ್ನಾಪುರ.
ಕೋಟೆ ಅವರೇ, ನಿಮ್ಮ ಪ್ರಶ್ನೆಗೆ ನಾನು ಸವಿಸ್ತರಾಗಿ ಉತ್ತರ ಕೊಡ್ತೀನಿ. ಯಾಕಪ್ಪ ಅಂದ್ರೆ ಈ ರಾಜ್ಯದಲ್ಲಿ ಹತ್ತೊಂಬತ್ ನೂರ ಎಂಬತ್ತಾರರಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟಿದಂತ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಆಗಿನ ಕಾಲಮಾನದಲ್ಲಿ ದಲಿತರಿಗೆ ಶೋಷಣೆ, ಅನ್ಯಾಯ, ದೌರ್ಜನ್ಯ, ದಬ್ಬಾಳಿಕೆ ನಡೆದಾಗ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ, ಪ್ರತಿಯೊಂದು ಜಿಲ್ಲಾ ತಾಲೂಕು ಮಟ್ಟದವರೆಗೂ ತಿರುಗಿ ಈ ರಾಜ್ಯದಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟ್ಯಾನ. ಅಂತ ಒಂದು ಮಹಾನಾಯಕರ ವಿಚಾರವಾದಿಯಲ್ಲಿ ನಾವು ಅಳವಡಿಸಿಕೊಂಡು ನಾವು ಕೂಡ ಸಾಧ್ಯ ಆದಷ್ಟು ಏನಪ್ಪ ಅಂದ್ರ ಎಲ್ಲೇ ದೌರ್ಜನ್ಯ ದಬ್ಬಾಳಿಕೆ ಆದಾಗ ಅದನ್ನು ಖಂಡಿಸಿದ್ದು ನಮ್ಮ ಒಂದು ಸಂಘಟನೆಯ ಸಿದ್ಧಾಂತ. ಹಾಗಾಗಿ ನಾವು ಯಾರೋ ಮಾಡ್ತಾರೋ ಬಿಡ್ತಾರೋ ಅದು ಪ್ರಶ್ನೆ ಬೇರೆ. ನಾವು ಏನಪ್ಪ ಅಂದ್ರೆ ನಾವು ಒಂದು ಸಂಘಟನೆ ಜವಾಬ್ದಾರಿ ಹೊತ್ಕೊಂಡಾಗ ಆ ಆ ಒಂದು ಘಟನೆ ಖಂಡಿಸಿಲ್ಲ ಅಂದ್ರೆ ನಾವು ಸಂಘಟನೆಯಲ್ಲಿ ಇರಕ್ಕ ಅರ್ಹರಾಗ್ತೀವಿ. ಹಾಗಾಗಿ ನಾನೇನಪ್ಪ ಅಂದ್ರೆ ಪ್ರತಿಯೊಂದು ಎಲ್ಲೇ ಘಟನೆ ಯಾವುದೇ ಸಮಾಜಕ್ಕೆ ಯಾವುದೇ ಒಂದು ಜನಾಂಗಕ್ಕೆ ಅನ್ಯಾಯ ಆದಾಗ ಆ ಅದು ನನ್ನಲ್ಲಿ ನನ್ನಲ್ಲಿ ಬರ್ತಕ್ಕಂಥ ಒಂದು ಎಮೋಷನ್ ಏನಪ್ಪ ಅಂದ್ರೆ ಮೊದಲ ಯಾರು ಬರ್ತಾರೋ ಬಿಡ್ತಾರೋ ಆ ಪ್ರಶ್ನೆ ಬೇರೆ, ನಾನು ಮಾತ್ರ ಈ ವಿಷಯನ ಖಂಡಿಸ್ಬೇಕಂತೇಳಿ ಮನಸ್ಸು ಇಚ್ಛೆಯಿಂದ ನಾನು ಎಲ್ಲ ನನ್ನ ಬಳಗನ ಕರ್ಕೊಂಡು ನಾನು ಮನವಿ ಪತ್ರ ಕೊಡ್ತೀನಿ.
ತುಂಬಾ ತುಂಬಾ ತಮಗೆ ಅಭಿನಂದನೆಗಳು.
ಯಾಕಂತೇಳು, ಇವತ್ತು ನೀನು ಎಂ ಆರ್ ಎಚ್ ಎಸ್ ಅಂದ್ರೆ ಮಾದಿಗ ಮೀಸಲಾತಿ ಹೋರಾಟ ಎಂಬ ಸಂಘಟನೆ ಕಟ್ಟಿಕೊಂಡು ಸಹ, ಆದ್ರೆ ಯಾವುದೇ ಜಾತಿ ಜನಾಂಗದವರಿಗೆ ಅನ್ಯಾಯ ಆದ್ರೆ ನೀನು ಹೋರಾಟ ಮಾಡ್ತೀನಿ ಅಂತೀಯಲ್ಲ, ನಿನ್ನ ಹೋರಾಟಕ್ಕೆ ನಾನು ಸರ್ವಧರ್ಮ ಸಮಾಜಸೇವಕನಾಗಿರುವ Hanumantha kote ಅಭಿನಂದನೆ ಸಲ್ಲಿಸ್ತೀನಿ. ಹೀಗೆ ನಿಮ್ಮಂತ ನಡೆದಾಡಿರುವ ಹೆಜ್ಜೆಗಳಲ್ಲಿ ಅನೇಕ ಹೋರಾಟಗಾರರು, ಯುವಕರು ನಿಮ್ಮ ಮಾರ್ಗದರ್ಶನ ಮೂಲಕ ಮುನ್ನಡಿಲಿ ಅನ್ನೋ ಒಂದು ಆಶಾಭಾವನೆಯಿಂದ ಅವರಿಗೆ ನಾನು ನಾನು ಈ ಸಾಮಾಜಿಕ ಈ ಲೈವ್ ಮೂಲಕ ಅಂದ್ರೆ ವಿಡಿಯೋ ಮೂಲಕ ಅವರಿಗೆ ಇಂಥವರ ಮಾರ್ಗದರ್ಶನ, ಇಂಥವರ ಸಲಹೆ ಸೂಚನೆ ಪಡೆದುಕೊಂಡು ಮುಂದಿನ ದಿನಮಾನಗಳಲ್ಲಿ ಏನು ಸಮಾಜದ ಮೇಲೆ ಆಗ್ತಿರ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆ ವಿರುದ್ಧ ನೀವು ಹೋರಾಟಗಳು ಮಾಡಿ ನ್ಯಾಯವನ್ನು ಕಲ್ಪಿಸಿಕೊಡಿ ಅಂತ ನಾನು ಸಹ ಸಾಮಾಜಿಕ ಜಾಲತಾಣದಲ್ಲಿ ಆ ಜನಗಳಿಗೆ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಹಾಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬುದ್ಧ, ಬಸವ, ಅಂಬೇಡ್ಕರ್, ತಾಯಿ ಮದರ್ ತೆರೇಸಾ, ಅನೇಕ ಮಹಾನ್ ಪುರುಷರ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ, ನೀವು ಮಾಡ್ತಕ್ಕಂತ ಹೋರಾಟದ ಮೇಲೆ ಸದಾ ನೆಲೆಯಾಗಿರಲಿ ಎಂದು ಶುಭಾರೈಸುತ್ತಾ ಈ ಒಂದೆರಡು ನುಡಿಗಳನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್.
ನಮಸ್ಕಾರ. ಜೈ ಭೀಮ್.